ಇಂದು ವರಮಹಾಲಕ್ಷ್ಮಿ ವ್ರತ ಮತ್ತು ಪೂಜೆಯ ವಿಧಿವಿಧಾನಗಳನ್ನು ತಿಳಿದುಕೊಳ್ಳೋಣ. ಈ ರೀತಿಯಾಗಿ ವರಮಹಾಲಕ್ಷ್ಮಿಯ ಪೂಜೆ ಮತ್ತು ವ್ರತಾಚರಣೆಯನ್ನು ಮಾಡಿದರೆ ನಿಮ್ಮ ಜೀವನದಲ್ಲಿರುವ ಎಲ್ಲ ಕಷ್ಟಗಳಿಂದ ಮುಕ್ತರಾಗಿ ಶಾಂತಿ, ನೆಮ್ಮದಿ, ಸಕಲ ಸಂಪತ್ತು, ಅಷ್ಟೈಶ್ವರ್ಯ ನಿಮ್ಮದಾಗಲಿದೆ. ವರಮಹಾಲಕ್ಷ್ಮಿಯ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೇಬೇಕು ಅನ್ನೋದಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಇಂದು ವರಮಹಾಲಕ್ಷ್ಮಿಯ ಹಬ್ಬ ವ್ರತಾಚರಣೆ ಹಾಗೂ ಪೂಜೆಯ ವಿಧಿವಿಧಾನಗಳನ್ನು, ಶುಭ ಕಾಲಗಳನ್ನು ತಿಳಿದುಕೊಳ್ಳಲು ವಿಡಿಯೋವನ್ನು ಕೊನೆವರೆಗೂ ನೋಡಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಹಾಗೂ ಶ್ರೀ ವರಮಹಾಲಕ್ಷ್ಮಿಯ ಆಶೀರ್ವಾದಕ್ಕೆ ಪಾತ್ರರಾಗಿ. ಶ್ರಾವಣ ಮಾಸವು ಶ್ರೀ ಮಹಾಲಕ್ಷ್ಮಿಯನ್ನು ಪೂಜಿಸಲು ಅತ್ಯಂತ ಪವಿತ್ರ ತಿಂಗಳೆಂದೇ ಪ್ರಸಿದ್ಧವಾಗಿದೆ. ಜ್ಯೋತಿಷಿಗಳ ಪ್ರಕಾರ ಮಹಾಲಕ್ಷ್ಮಿ ವ್ರತವನ್ನು ಆಗಸ್ಟ್ ಎಂಟು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ಆಚರಿಸುವುದು ಬಹಳ ಶುಭಕರವಾಗಿದೆ. ಈ ವ್ರತವನ್ನು ಮಾಡುವುದರಿಂದ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತವೆ ಎಂಬ ನಂಬಿಕೆ ಇದೆ. ಈ ತಿಂಗಳ ಎರಡನೇ ಶುಕ್ರವಾರ ಬಹಳ ವಿಶೇಷವಾಗಿದೆ ಎಂದು ಪಂಚಾಂಗ ಹೇಳಿದೆ. ಆ ದಿನ ಮಾಡುವ ವರಮಹಾಲಕ್ಷ್ಮಿ ವ್ರತಕ್ಕೆ ಸಾಕಷ್ಟು ಮಹತ್ವವಿದೆ. ಆ ದಿನ ವ್ರತವನ್ನು ಆಚರಿಸುವ ಮೂಲಕ ಮಹಿಳೆಯರು ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು. ಪೂಜೆಯ ಮುಹೂರ್ತ: ಸಿಂಹಲಗ್ನ ಪೂಜಾ ಮುಹೂರ್ತ ಬೆಳಿಗ್ಗೆ ಆರು ಇಪ್ಪತ್ತೊಂಬತ್ತರಿಂದ ಎಂಟು ನಲವತ್ತಾರರವರೆಗೆ. ಮಧ್ಯಾಹ್ನ ವೃಶ್ಚಿಕ ಲಗ್ನ ಪೂಜಾ ಮುಹೂರ್ತ ಮಧ್ಯಾಹ್ನ ಒಂದು ಇಪ್ಪತ್ತೆರಡರಿಂದ ಮೂರು ನಲವತ್ತೊಂದರವರೆಗೆ. ಸಂಜೆ ಕುಂಭಲಗ್ನ ಪೂಜಾ ಮುಹೂರ್ತ ಸಂಜೆ ಏಳು ಇಪ್ಪತ್ತೇಳರಿಂದ ಎಂಟು ಐವತ್ನಾಲ್ಕರವರೆಗೆ. ವೃಷಭ ಲಗ್ನ ಪೂಜಾ ಮುಹೂರ್ತ ರಾತ್ರಿ ಹನ್ನೊಂದು ಐವತ್ತೈದರಿಂದ ಬೆಳಿಗ್ಗೆ ಒಂದು ಐವತ್ತರವರೆಗೆ. ವರಮಹಾಲಕ್ಷ್ಮಿ ದೇವಿಯು ಎಲ್ಲ ಸಮೃದ್ಧಿಯನ್ನು ನೀಡುವ ದೇವತೆ. ವರ ಎಂದರೆ ಅಪೇಕ್ಷಿತ ಮತ್ತು ಉತ್ತಮ ಎಂದರ್ಥ. ಈ ಅರ್ಥಗಳನ್ನು ಅನ್ವಯಿಸಿದರೆ ವರಲಕ್ಷ್ಮೀ ದೇವಿಯನ್ನ ಅಪೇಕ್ಷಿತ ಆಸೆಗಳನ್ನು ಅಥವಾ ಉತ್ತಮ ಆಸೆಗಳನ್ನು ನೀಡುವ ತಾಯಿ. ಶ್ರವಣವು ಶ್ರೀನಿವಾಸನ ಜನ್ಮ ನಕ್ಷತ್ರವಾಗಿದೆ. ಪೂರ್ಣಿಮೆಯ ದಿನದಂದು ಅಮ್ಮ ಷೋಡಶ ಕಲೆಗಳಿಂದ ಹೊಳೆಯುತ್ತಾರೆ. ಶುಕ್ರವಾರ ಅಮ್ಮನ ಅಚ್ಚುಮೆಚ್ಚಿನ ವಾರವಾಗಿತ್ತು. ಈ ರೀತಿಯಾಗಿ ಲಕ್ಷ್ಮೀ ಶ್ರೀನಿವಾಸುಲು ಅವರ ಮಹಿಮೆಯಲ್ಲಿ ಅನಂತವಾಗಿ ಹೊಳೆಯುವ ಹುಣ್ಣಿಮೆಯ ಹಿಂದಿನ ಶುಕ್ರವಾರದಂದು ವರಮಹಾಲಕ್ಷ್ಮಿ ವ್ರತವನ್ನ ಮಾಡುವುದು ಲಕ್ಷ್ಮೀ ಶ್ರೀನಿವಾಸನ ಕೃಪೆಗೆ ಮೊದಲನೆಯದು ಎಂದು ಹೇಳಬಹುದು. ಬೆಳ್ಳಿ ಅಥವಾ ಬಂಗಾರದಿಂದ ಮಾಡಿದ ದೇವಿಯ ಮೂರ್ತಿ ಅಥವಾ ತೆಂಗಿನಕಾಯಿಗೆ ಹಳದಿ ಹಿಟ್ಟಿನಿಂದ ಮುಖ ಮಾಡಿಯೂ ಇಡಬಹುದು. ದೇವಿ ಮೂರ್ತಿಗೆ ಸೀರೆಯುಡಿಸಿ ಬಂಗಾರವನ್ನಿಟ್ಟು ಸುಂದರವಾಗಿ ಅಲಂಕಾರ ಮಾಡಲಾಗುತ್ತದೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ದಾರ ವಿಶೇಷವಾದದ್ದು. ಹನ್ನೆರಡು ದಾರಗಳಿಗೆ ಹನ್ನೆರಡು ಗಂಟು ಹಾಕಿ ಅರಿಶಿನದ ನೀರಿನಲ್ಲಿ ಅದ್ದಿ ಪೂಜೆ ಮಾಡಲಾಗುತ್ತದೆ. ಈ ದಾರಕ್ಕೂ ಅರಿಶಿನ, ಕುಂಕುಮ, ಹೂ ಹಾಕಿ ಪೂಜೆ ಮಾಡಬೇಕು. ವ್ರತ ಮಾಡುವವರು ಸಾಯಂಕಾಲದವರೆಗೂ ಉಪವಾಸವಿರಬೇಕು. ಸಂಕಲ್ಪ ಮಾಡಿ ದೇವಿಯನ್ನ ಕಳಶ ಹಾಗೂ ವಿಗ್ರಹಗಳನ್ನು ಆವಾಹನೆ ಮಾಡಿಕೊಳ್ಳಬೇಕಾಗುತ್ತದೆ. ಮಹಿಳೆಯರು ಎಲ್ಲ ಸಮೃದ್ಧಿಯನ್ನ ಬಯಸಲು ಮತ್ತು ಜೀವಿತಾವಧಿಯಲ್ಲಿ ಶಾಶ್ವತ ಸುಮಂಗಲಿಯಾಗಲು ಈ ವ್ರತವನ್ನು ಆಚರಿಸುತ್ತಾರೆ. ಕಲಶ ಸ್ಥಾಪನಾ ಕಾರ್ಯ ಹಾಗೂ ಪೂಜಾ ವಿಧಾನ.
ಕಲಶಕ್ಕಾಗಿ ತಂದ ಪಾತ್ರೆಯನ್ನು ಸ್ವಚ್ಛವಾಗಿ ತೊಳೆದು ಅರಿಶಿನ ಮತ್ತು ಕೇಸರಿಯಿಂದ ಅಲಂಕರಿಸಬೇಕು. ವ್ರತಕ್ಕಾಗಿ ಆಯ್ಕೆ ಮಾಡಿದ ಸ್ಥಳವನ್ನು ಸ್ವಚ್ಛಗೊಳಿಸಬೇಕು. ಲೇಪನ ಮಾಡಬೇಕು. ಅದರ ಮೇಲೆ ಹೊಸ ಬಟ್ಟೆಯನ್ನು ಹಾಕಬೇಕು. ಅದರ ಮೇಲೆ ಅಕ್ಕಿಯನ್ನು ಸುರಿಯಬೇಕು ಮತ್ತು ವೇದಿಕೆಯನ್ನು ಸಿದ್ಧಪಡಿಸಬೇಕು. ವೇದಿಕೆಯನ್ನು ಹೂಗಳು, ಶ್ರೀಗಂಧ ಮತ್ತು ಸುಗಂಧ ದ್ರವ್ಯಗಳಿಂದ ಅಲಂಕರಿಸಬೇಕು. ಅದರ ನಂತರ ಕಲಶವನ್ನು ಅದರ ಮೇಲೆ ಇಡಬೇಕು. ಕಲಶದಲ್ಲಿ ನೀರನ್ನು ಸುರಿಯಿರಿ ಮತ್ತು ಅದರಲ್ಲಿ ವೀಳ್ಯದೆಲೆಯನ್ನು ಹಾಕಿ ಎಲೆಗಳು ನೇರವಾಗಿವೆ ಎಂದು ಖಚಿತಪಡಿಸಿಕೊಳ್ಳಿ. ಅದರ ಮೇಲಿರುವ ತೆಂಗಿನಕಾಯಿಯಿಂದ ರವಿಕೆ ಬಟ್ಟೆಯನ್ನು ಅದರ ಮೇಲೆ ಬಟ್ಟೆಯಂತೆ ಸುತ್ತಿ. ತೆಂಗಿನಕಾಯಿಗೆ ಮುಖದ ಆಕಾರವನ್ನು ನೀಡಲು ಕಣ್ಣುಗಳು, ಮೂಗು, ತುಟಿಗಳು ಮತ್ತು ಹುಬ್ಬುಗಳನ್ನು ಸರಿಹೊಂದಿಸಬಹುದು ಅಥವಾ ದೇವಿಯ ರೂಪವನ್ನು ಅದಕ್ಕೆ ಜೋಡಿಸಿ ಆಕಾರವನ್ನು ರೂಪಿಸಬಹುದು. ಅವರು ಅದನ್ನು ತಮಗೆ ಬೇಕಾದಂತೆ ಆಭರಣಗಳು ಇತ್ಯಾದಿಗಳಿಂದ ಅಲಂಕರಿಸಬಹುದು. ದೇವಿಯ ಪೂಜೆಯನ್ನು ಒಂದು ತಿಂಗಳವರೆಗೆ ಆಚರಿಸಬಹುದು ಅಥವಾ ಒಂದು ದಿನಕ್ಕೆ ತೆಗೆದುಹಾಕಬಹುದು. ಮನೆಯ ಪದ್ಧತಿಗಳನ್ನು ಅವಲಂಬಿಸಿ ಪೂಜಾ ವ್ಯವಸ್ಥೆಯಲ್ಲಿ ಬದಲಾವಣೆಗಳಾಗಬಹುದು. ದೇವಿಗೆ ಪೂಜೆಯಲ್ಲಿ ಪ್ರಸಾದವಾಗಿ ಸಕ್ಕರೆ ಪೊಂಗಲ್ ಅಥವಾ ಪಾಯಸವನ್ನು ಪ್ರಸಾದವಾಗಿ ಅರ್ಪಿಸಬೇಕು. ಪಾಯಸವನ್ನು ಯಾವುದರಿಂದ ಮಾಡಿದರೂ ಅದು ತಪ್ಪಲ್ಲ. ಪೂಜೆಯಲ್ಲಿ ಬಳಸಿದ ಅಕ್ಕಿಯನ್ನು ಮರುದಿನ ಬೇಯಿಸಿ ದೇವಾಲಯಗಳಲ್ಲಿ ಇಲುವೇಲುಪಿಗೆ ಪ್ರಸಾದವಾಗಿ ನೀಡಬೇಕು. ಕಲಶದಲ್ಲಿ ಇರಿಸಲಾದ ತೆಂಗಿನಕಾಯಿಯನ್ನು ಮರುದಿನ ನಾವು ಪೂಜಿಸುವ ದೇವರಿಗೆ ಅರ್ಪಿಸಬೇಕು ಮತ್ತು ಎಲ್ಲರೂ ಪ್ರಸಾದವಾಗಿ ತೆಗೆದುಕೊಳ್ಳಬೇಕು. ಕಲಶದಲ್ಲಿನ ನೀರನ್ನು ಕುಟುಂಬದ ಎಲ್ಲ ಸದಸ್ಯರು ತೀರ್ಥವಾಗಿ ತೆಗೆದುಕೊಳ್ಳಬೇಕು. ಇದನ್ನು ತಲೆಯ ಮೇಲೆ ಸಿಂಪಡಿಸಬಹುದು. ಯಾವುದೇ ತೊಂದರೆಯಿಂದಾಗಿ ಶ್ರಾವಣ ಶುಕ್ರವಾರದಂದು ವ್ರತವನ್ನು ಮಾಡಲು ಸಾಧ್ಯವಾಗದಿದ್ದರೆ ಅದನ್ನು ಮುಂದಿನ ವಾರ ಮಾಡಬಹುದು. ವ್ರತಾಚರಣೆಯನ್ನು ಪದ್ಧತಿ ಅನುಸಾರ ಮಾಡಬೇಕು. ವ್ರತ ಮಾಡುವವರು ಸಾಯಂಕಾಲದವರೆಗೂ ಉಪವಾಸವಿರಬೇಕು. ಸಂಕಲ್ಪ ಮಾಡಿ ದೇವಿಯನ್ನ ಕಲಶ ಹಾಗೂ ವಿಗ್ರಹಗಳನ್ನು ಆವಾಹನೆ ಮಾಡಬೇಕು. ಇದಕ್ಕೆ ಲಕ್ಷ್ಮೀ ಕಳಶ ಎನ್ನುತ್ತಾರೆ. ಅಕ್ಕಿ ಜೊತೆ ಒಣ ಹಣ್ಣುಗಳನ್ನು ಇದರಲ್ಲಿ ಇಡಬೇಕು. ವರಮಹಾಲಕ್ಷ್ಮಿ ಪೂಜೆಗೂ ಮುನ್ನ ಗಣೇಶನ ಪೂಜೆ ಮಾಡುವುದು ಬಹಳ ಮುಖ್ಯ. ಬೆಳ್ಳಿ ಅಥವಾ ಬಂಗಾರದಿಂದ ಮಾಡಿದ ದೇವಿ ಮೂರ್ತಿ ಅಥವಾ ತೆಂಗಿನಕಾಯಿಗೆ ಹಳದಿ ಹಿಟ್ಟಿನಿಂದ ಮುಖ ಮಾಡಿಯೂ ಇಡಬಹುದು. ದೇವಿ ಮೂರ್ತಿಗೆ ಸೀರೆಯುಡಿಸಿ ಬಂಗಾರವನ್ನಿಟ್ಟು ಸುಂದರವಾಗಿ ಅಲಂಕಾರ ಮಾಡಲಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಅಲಂಕಾರಕ್ಕಾಗಿಯೇ ಜನರು ಹೆಚ್ಚು ಹೆಚ್ಚು ಹಣ ಖರ್ಚು ಮಾಡ್ತಾರೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ದಾರ ವಿಶೇಷವಾದದ್ದು. ಹನ್ನೆರಡು ದಾರಗಳಿಗೆ ಹನ್ನೆರಡು ಗಂಟು ಹಾಕಿ ಅರಿಶಿನದ ನೀರಿನಲ್ಲಿ ಅದ್ದಿ ಪೂಜೆ ಮಾಡಲಾಗುತ್ತದೆ. ಈ ದಾರಕ್ಕೂ ಅರಿಶಿನ, ಕುಂಕುಮ, ಹೂವಾಕಿ ಪೂಜೆ ಮಾಡಬೇಕು. ವರಮಹಾಲಕ್ಷ್ಮಿ ದಿನದಂದು ಶ್ರೀ ಸೂಕ್ತವನ್ನು ಪಠಿಸಬೇಕು. ಪೂಜೆ ನೈವೇದ್ಯದ ಬಳಿಕ ಹಿರಿಯರಿಗೆ ದಕ್ಷಿಣೆ ನೀಡಿ ದಾರವನ್ನು ಅವರಿಂದ ಪಡೆದು ಬಲಗೈಗೆ ಕಟ್ಟಿಕೊಳ್ಳಬೇಕು. ನಂತರ ಮುತ್ತೈದೆಯರನ್ನ ಕರೆದು ಕುಂಕುಮ ನೀಡಿ ಆಶೀರ್ವಾದವನ್ನು ಪಡೆಯಬೇಕು. ಒಬ್ಬಟ್ಟು, ಪುಳಿಯೋಗರೆ, ಹುಳಿ ಅನ್ನ, ಹೆಸರುಬೇಳೆ ಪಾಯಸ, ಕೋಸಂಬರಿಯನ್ನ ದೇವಿಗೆ ನೈವೇದ್ಯದ ರೂಪದಲ್ಲಿ ಇಡಲಾಗುತ್ತದೆ.